ವಿಶ್ವಕರ್ಮ ಬಂಧುಗಳಿಗೆ ನನ್ನ ಪ್ರಣಾಮಗಳು. ಈ ದಿನ ಭಗವಾನ್ ವಿಶ್ವಕರ್ಮ ದೇವರ ಒಂದು ಜಯಂತ್ಯೋತ್ಸವ ಅಂಗವಾಗಿ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಆ ಭಗವಂತನ ಕೃಪಾ ಕಟಾಕ್ಷ ನಮ್ಮ ಎಲ್ಲ ಪಂಚಗೋತ್ರಗಳವ್ರಿಗೆ ಇರಲಿ. ಹಾಗೆ ಎಲ್ಲರೂ 100 ವರ್ಷ ಚೆನ್ನಾಗಿ ಮಳೆ ಸುಭಿಕ್ಷವಾಗಿ ಎಲ್ಲರೂ 100 ವರ್ಷ ಚೆನ್ನಾಗಿ ಬಾಳಲಿ ಅಂತ ನಾವು ದೇವರನ್ನು ಪ್ರಾರ್ಥನೆ ಮಾಡಿಕೊಳ್ಳುತ್ತಾ, ಹಾಗೂ ಈ ದಿನ ನಾವೊಂದು ಈ ಕಲಿಯುಗದ ಒಂದು ಚಟುವಟಿಕೆಗಳಲ್ಲಿ ತೊಡ್ಕೊಂಡ್ಬಿಟ್ಟಿದ್ದೀವಿ. ಅಂದ್ರೆ ಈ ಕಲಿಯುಗ ಚಟ ಅಂದ್ರೆ ಅದು ಬೇರೆ ತರ, ಅದು ನಾವು ಹೇಳಕ್ಕಾಗಲ್ಲ. ಅದು ಅದ್ರಲ್ಲಿ ನಾವು ಮಗ್ನರಾಗ್ಬಿಟ್ಟಿದ್ದೀವಿ. ನಮಗೆ ಒಂದು ದೇವರ ಒಂದು ಧ್ಯಾನ ಹಾಗೂ ಅವರ ಒಂದು ಪೂಜೆ ಅದು ಸ್ವಲ್ಪ ಬೇಕು ನಮಗೆ ಕಲಿಯುಗದಲ್ಲಿ. ನಮ್ಗೆ ಮನಸ್ಸು ಶಾಂತಿ ಬೇಕು ಅಂದ್ರೆ ಮನಸ್ಸಿಗೆ ಎಲ್ಲಾರು ಮನೆಯಲ್ಲಿ ದಿನಕ್ಕೆ ಒಂದು 5 ನಿಮಿಷ ಆದ್ರೂ ದೇವರ ಪ್ರಾರ್ಥನೆ ಮಾಡಿ. ಯಾಕೆ ನಮ್ಮ ಕುಲದೇವರನ್ನ ನಮ್ಮ ಪ್ರಾರ್ಥನೆ ಮಾಡಿ, ಕಾಳಿಕಮ್ಮ ದೇವರಾಗ್ಬೋದು, ವಿಶ್ವಕರ್ಮ ಪ್ರಾರ್ಥನೆ ದೇವರಾಗಿರ್ಬೋದು, ಭಗವಾನ್ ವಿಶ್ವಕರ್ಮ ಅಥವಾ ಶಿವ ಕೂಡ ಆಗ್ಬೋದು. ಯಾವುದೋ ನಿಮಗೆ ಮನಸ್ಸಿಗೆ ಒಂದು ಹೊಂದ್ಕೊಂಡಿರ್ತಕ್ಕಂಥ ದೇವರನ್ನ ಪ್ರಾರ್ಥನೆ ಮಾಡ್ಕೊಂಡು ಆ ದೇವರ ಆಶೀರ್ವಾದ ಪಡ್ಕೊಂಡು, ನಮಗೆ ಒಂದು ದೇವರ ಒಂದು ವರ ಕೊಟ್ಟಿದ್ದಾನೆ. ಏನ್ ವರ ಕೊಟ್ಟಿದ್ದಾನೆ ಅಂದ್ರೆ, ಕಣ್ಣಲ್ಲಿ ನೋಡಿದ ತಕ್ಷಣ ಅದನ್ನ ಕಲ್ತ್ಕೊಳ್ಳೋಂಥ ವರ ಕೊಟ್ಟಿದ್ದಾರೆ ನಮಗೆ. ಯಾರು ನಮ್ ಗುರುಗಳಿಲ್ಲ ಅಂದ್ರೆ ಕೂಡ ಅಟ್ಲೀಸ್ಟ್ ಕಣ್ಣಲ್ಲಿ ನೋಡಿದ್ರೆ ಅದನ್ನ ಕಲಿಯುವಂತ ಶಕ್ತಿ ನಮಗೆ ಕೊಟ್ಟಿದ್ದಾರೆ ದೇವರು. ಆ ವಿಶ್ವಕರ್ಮನ ಅನುಗ್ರಹ ನಮಗಿದೆ. ಸೊ ಆದ್ರಿಂದ ನಾವು ಆ ಒಂದು ಉಪಯೋಗವನ್ನು ಸದುಪಯೋಗ ಪಡ್ಕೊಂಡು ಎಲ್ಲರೂ ಈ ನಮ್ಮ ಒಂದು ಸಮಾಜದಲ್ಲಿ ಒಳ್ಳೆ ಹೆಸರು ತಗೊಂಡು ಎಲ್ಲರಿಗೂ ಮಾದರಿಯಾಗಬೇಕು ಅಂತ ನಾವು ನಡ್ಕೊಳ್ಳೋಣ ಅಂತ ನಾವು ಎರಡು ಮಾತು ಹೇಳ್ತಾ ನಾನು ಒಂದು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.